ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಮತ್ತೆ ಆದೀಶ್ವರ ಇಬ್ಬರ ನಡುವೆ ಬೇರೆ ಜನಗಳು ಎಲ್ಲರೂ ಕೂಡ ತಪ್ಪಾಗಿ ಮಾತಾಡ್ತಿದ್ದಾರೆ. ಇಲ್ಲಿ ಆದಿ ಮತ್ತೆ ಭಾಗ್ಯ ನಡುವೆ ಮತ್ತಿನ್ನೇನು ಸಂಬಂಧ ಇದೆ ಅನ್ನೋ ರೀತಿಯಲ್ಲಿ ಇಬ್ಬರ ನಡುವೆ ಒಂದು ಸಂಬಂಧವನ್ನ ಕಲ್ಪಿಸ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಶ್ರೇಷ್ಠನೇ ಆಗ್ತಿದ್ದಾಳೆ. ಆತ ಕಡೆ ಕನ್ನಿಕಾ ಮಾಡ್ತಿರೋ ಕುತಂತ್ರ ಭಾಗ್ಯಗೆ ಗೊತ್ತಾಗತ್ತಾ? ಇಲ್ಲಿ ಭಾಗ್ಯ ತರಾಟೆಗೆ ತಗೋತಾಳ. ಈ ಕಡೆ ಕನ್ನಿಕಾ ದಂಡಂ ದಶಗುಣಂ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಆದೀಶ್ವರ್ ಜೊತೆ ಒಂದು ಸ್ನೇಹಮಯ ಒಂದು ಸಂಬಂಧವನ್ನ ಇಟ್ಕೊಂಡಿದ್ದಾರೆ. ಆ ಒಂದು ಸ್ನೇಹಮಯ ಸಂಬಂಧವನ್ನ ಅಲ್ಲಿರ್ತಕ್ಕಂಥ ಒಂದಷ್ಟು ಮಂದಿ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ. 10ನೇ ಕ್ಲಾಸ್ ಓದಿರೋ ಭಾಗ್ಯ ಅವ್ರಿಗೆ ಇಂಥ ಒಂದು ಕೆಲಸ ಸಿಕ್ಕಿದೆ ಅಂತ ಖಂಡಿತ ಆದೀಶ್ವರ್ ಸರ್ ಇಂದಾನೆ. ಆದೀಶ್ವರ್ ಸರ್ ಅವ್ರಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಯಾಕಂದ್ರೆ ನಿಜವಾಗ್ಲೂ ಆದೀಶ್ವರ್ ಸರ್ ಅವರ ಇಂಟರ್ವ್ಯೂನಲ್ಲಿ ಭಾಗವಹಿಸಿದ್ರು, ಜೊತೆಗೆ ಒಳಗಡೆ ಕೂಡ ಹೋಗಿದ್ರು, ಅವರೇ ರೆಕಮೆಂಡ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ಅವ್ರಿಗೆ ಇಂಟರ್ವ್ಯೂನಲ್ಲಿ ಪಾಸ್ ಆದಾಗ ತುಂಬಾ ಖುಷಿಯಾಗಿದ್ರು, ಇಂಟರ್ವ್ಯೂಗೆ ಹೋದಾಗ ತುಂಬಾ ಟೆನ್ಸ್ಡ್ ಆಗಿದ್ರು. ಜೊತೆಗೆ ಅವರೇ ಪಿಕಪ್ ಮಾಡ್ತಾರೆ, ಅವರೇ ಡ್ರಾಪ್ ಮಾಡ್ತಾರೆ. ಮೊದಲೆಲ್ಲ ಅವರು ಇಲ್ಲಿಗೆ ಬರ್ತಾನೆ ಇರಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಗಾಸಿಪ್ಗಳನ್ನ ಮಾತಾಡ್ತಾನೆ ಇದ್ದಾರೆ. ಇದನ್ನ ಕೇಳಿಸ್ಕೊಂಡಂತಹ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡತ್ತೆ. ಇದೇ ಟೈಮ್ ಸರಿ ಅಂತ ಅನ್ಕೊಂಡಂತ ಶ್ರೇಷ್ಠ ತನ್ನ ಹತ್ರ ಇರ್ತಕ್ಕಂಥ ಫೋಟೋ, ಅಂದ್ರೆ ನಿನ್ನೆ ರಾತ್ರಿ ಇದು ಭಾಗ್ಯಗೆ ತೊಂದರೆ ಆದಾಗ ಹಾಸ್ಪಿಟಲ್ ಸೇರಿಸ್ಬೇಕಾದಾಗ ಕರ್ಕೊಂಡು ಹೋಗ್ತಿದ್ದಂಥ ಫೋಟೋವನ್ನ ಇಲ್ಲಿ ಎಡಿಟ್ ಮಾಡಿದೆ ಶ್ರೇಷ್ಠ. ಅದನ್ನ ಅಲ್ಲಿರ್ತಕ್ಕಂಥ ಆಫೀಸಲ್ಲಿರ್ತಕ್ಕಂಥ ಆ ಹೆಣ್ಮಕ್ಳಿಗೆ ತೋರಿಸ್ತಾರೆ. ಅದನ್ನ ನೋಡಿದ ಅಲ್ಲಿರ್ತಕ್ಕಂಥವ್ರು ಕೂಡ ಹೌದಾ, ಯಾವಾಗ ಬಂತು ನಿಮ್ಮ ಹತ್ರ ಫೋಟೋ ಅಂದಾಗ ನನ್ಗೆ ಯಾರೋ ಕಳ್ಸಿದ್ರು, ನಿನ್ನ ಹತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ ಹೌದಾ, ನಿಜವಾಗ್ಲೂ ಏನೋ ಇದೆ ಕಣ್ರಿ ಅಂತ ಹೇಳಿದ್ದ. ಅವರು ಅಲ್ಲಿಂದ ಹೊರಟು ಇನ್ನೊಂದು 10 ಜನಕ್ಕೆ ಹೋಗಿ ಹೇಳ್ತಾರೆ. ಈ ಒಂದು ವಿಷಯ ಭಾರಿ ಚರ್ಚೆಗೆ ಗ್ರಾಸವಾಗ್ತದ. ಇಲ್ಲಿ ಭಾಗ್ಯ ಮತ್ತೆ ಆದೀಶ್ವರ್ ನಡುವೆ ಒಂದು ಸ್ನೇಹಮಯ ಸಂಬಂಧ ಇದೆ, ಬಟ್ ಅದು ಇನ್ನೇನೋ ಅರ್ಥವನ್ನ ತಗೋತಾ ಇದೆ. ಎತ್ತ ಕಡೆ ಕನಿಕಾ ತನ್ನ ಬಗ್ಗೆ ತಾನೇ ಹೊಗ್ಲುಕೊಂಡು ಎಷ್ಟು ಮುದ್ದಾಗಿದ್ಯಾ ಅಂತ ಹೇಳಿ ಹೊಗ್ಲುಕೋಬೇಕಾದ್ರೆ ಅಲ್ಲಿಗೆ ಪೂಜಾ ಬರ್ತಾಳೆ. ಪೂಜಾ ಬಂದಿದೆ, ಏನಿದು ನನ್ನ ರೂಮ್ಗೆ ಯಾಕೆ ಗೂಳಿ ತರ ನುಗ್ತಾ ಇದ್ಯಾ, ನೀನ್ ಯೋಗ್ಯತೆಗೆ ಹಾಗೆ ಹೀಗೆ ಅಂದಾಗ ಏನ್ ಮಾತಾಡ್ತಿದ್ಯಾ, ನಾನು ಸರಿಯಾಗಿ ಬಂದಿದ್ದೀನಿ, ಅದ್ರಲ್ಲಿ ಏನಿದೆ ಪಾಪ, ನೀನು ನಾವು ಆ ಹನಿಮನ್ಗೆ ಹೋಗ್ಬೇಕು ಅಂದ್ರೆ ನನ್ನ ಮತ್ತೆ ಕಿಶನ್ ಹೋಗದೆ ಇರೋ ರೀತಿ ಕಾಲ್ ಮುರಿತು ಅದು ಇದು ಅಂತೆಲ್ಲ ನಾಟಕ ಮಾಡ್ದೆ. ಆದ್ರೆ ಇವತ್ತು ನೀನ್ ಅನ್ಕೊಂಡಿದ್ದಕ್ಕಿಂತ ದೊಡ್ಡದಾಗೇನೋ ಆಗ್ತದೆ. ಇಡೀ ಮನೆಯವ್ರಿಗೆ ಎಲ್ಲರೂ ಕೂಡ ಸೇರ್ಕೊಂಡು ನಾವು ಭಾಗ್ಯಕ್ಕ ಫ್ಯಾಮಿಲಿ ಎಲ್ಲರೂ ಕೂಡ ನಾವು ಟ್ರಿಪ್ಪಿಗೆ ಹೋಗ್ತಾ ಇದೀವಿ, ಏನ್ ಮಾಡ್ಕೊಳಕ್ಕಾಗತ್ತೆ, ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗತ್ತ ನಿನ್ನಿಂದ? ಖಂಡಿತ ಇಲ್ಲ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಜೊತೆಗೆ ಇಲ್ಲಿ ಕನ್ನಿಕಾಗೆ ಎಚ್ಚರಿಕೆಯನ್ನ ಕೂಡ ಕೊಡ್ತಾಳೆ, ಇನ್ನು ಮುಂದೆ ನಿನ್ನ ಆಟ ನನ್ನ ಮುಂದೆ ನಡೆಯುವುದಿಲ್ಲ, ಸುಮ್ಮನೆ ವಿನಾಕಾರಣ ನನ್ನ ಕೆಣ್ಕೊಂಡು ಬರಬೇಡ ಅಂತ. ನಿನ್ ಮುಖ ನೋಡಿದ್ಯಾ, ಈ ಮುಖಕ್ಕೆ ಇದೆಲ್ಲ ಬೇಕಾ ಅಂತ ಹೇಳ್ತಿದ್ದಾಳೆ ಕನ್ನಿಕಾ. ಈ ಮುಖಕ್ಕೆನೆ ನಿಮ್ಮ ಅಣ್ಣ ಕಿಶನ್ ಬಿದ್ದಿದ್ದು ಕಾಮತ್ ಅಂತ ದೊಡ್ಡ ಫ್ಯಾಮಿಲಿ ಹುಡುಗ ಅಂತ ಹೇಳಿದಾಗ ಹೌದೌದು ಅವನೊಬ್ಬ ಈಡಿಯಟ್ ಅಂತವನೇ ನನಗೆ ಬೀಳೋದು ಅಂದಾಗ ನನ್ನ ಗಂಡನ ಬಗ್ಗೆ ಏನಾದರೂ ಹೆಚ್ಚು ಮಾತಾಡಿದ್ರೆ ಖಂಡಿತ ನಾನು ಕೈ ಕಿತ್ ಕೊಡ್ಬೇಕಾಗತ್ತೆ ಅಂತ ಹೇಳಿ ಪೂಜಾ ಎಚ್ಚರಿಕೆ ಕೊಡ್ತಾಳೆ. ಕನ್ನಿಕಾ ಹೊಡೆಯೋಕೆ ಮುಂದಾಗ್ತಿದ್ದಾಗ ಇತ್ತ ಕಡೆ ಪೂಜಾ ಕೈನ ಇಟ್ಕೊಂಡಿದ್ದೆ, ಹಿಂದೆ ಹಾಕೊಂಡು ದಂಡಂ ದಶಗುಣಂ ಅಂತ ಹೇಳಿದ್ದ. ಇನ್ನು ಮುಂದೆ ನನ್ನ ವಿಷಯಕ್ಕೆ ಬಂದ್ರೆ ಹುಷಾರಾಗಿರೋ, ನನ್ನ ಮುಖಕ್ಕೆ ಕಿಶನ್ ಆದ್ರೂ ಬಿದ್ದಿದ್ದಾನೆ, ಆದ್ರೆ ನಿನ್ನ ಮುಖಕ್ಕೆ ಯಾರು ಬಿದ್ದಿದ್ದಾರೆ ಅದಕ್ಕೆ ಅಲ್ವಾ, ನಿನ್ನ ಮುಖಕ್ಕೆ ಯಾರು ಬಿದ್ದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇದರಿಂದಾಗಿ ಕನ್ನಿಕಾ ನೋಡ್ತಾ ಇರು ಪೂಜಾ, ನಿನ್ಗೇನು ಮಾಡ್ತೀನಿ ಅಂತ, ನನಗೆ ಇಷ್ಟೆಲ್ಲ ಆವಾಜ್ ಹಾಕ್ತೆ ಅಲ್ವಾ ಅಂತ ಹೇಳಿದ್ದೆ. ಈ ಕಡೆ ಮೀನಾಕ್ಷಿ ಅವ್ರ ಹತ್ರ ಹೋಗಿದ್ದೆ. ಅಣ್ಣ ನಮ್ಗೇನೂ ಹೇಳಿಲ್ಲ ಕೇಳಿಲ್ಲ, ಭಾಗ್ಯ ಫ್ಯಾಮಿಲಿ ಜೊತೆ ಟ್ರಿಪ್ಗೆ ಹೋಗ್ತಿದ್ದಾನೆ, ಇಡೀ ಫ್ಯಾಮಿಲಿ ಮತ್ತು ಅಣ್ಣ ಎಲ್ಲ ಕೂಡ ಟ್ರಿಪ್ಗೆ ಹೋಗ್ತಿದ್ದಾರೆ ಅಂದಾಗ ನೋಡು ಎಷ್ಟು ಮುಂದುವರ್ತಿದ್ದಾನೆ ಇವನು, ಖಂಡಿತವಾಗ್ಲೂ ಕೂಡ ಆ ಭಾಗ್ಯ ಬಿಟ್ಟು ಸಿಗತ್ತೆ ಅಂತ ಹೋಗ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಆಗಬಾರ್ದು, ನನ್ಗೆ ಗೊತ್ತದೆ ಏನು ಮಾಡಬೇಕು ಅಂತ ಅಂತ ಹೇಳಿದ್ದ. ಇಲ್ಲಿ ಆದೀಶ್ವರ್ನ ಪ್ರೀತಿ ಮಾಡ್ತಿರೋ ಹುಡುಗಿ ಸೌಂದರ್ಯಗೆ ಕಾಲ್ ಮಾಡ್ತಾರೆ ಮೀನಾಕ್ಷಿ ಅವರು. ತದನಂತರ ಇಲ್ಲಿ ಆಫೀಸಲ್ಲಿರ್ತಕ್ಕಂಥ ಭಾಗ್ಯನ ಪಿಕಪ್ ಮಾಡ್ಕೊಳ್ಳೋದಕ್ಕೆ ಆದೀಶ್ವರ್ ಅವರು ಮನೆಗೆ ಆಫೀಸ್ಗೆ ಹೋಗ್ತಾರೆ. ಆಫೀಸ್ಗೆ ಹೋಗಿದ್ದೆ ಅಲ್ಲಿರ್ತಕ್ಕಂಥ ಎಲ್ಲರ ಜೊತೆ ಮಾತಾಡಿ ಭಾಗ್ಯ ಒಂದು ಕ್ಯಾಬಿನ್ಗೆ ಹೋಗಿದ್ದೆ. ಭಾಗ್ಯ ಜೊತೆ ಕೂಡ ಮಾತನಾಡ್ತಾರೆ. ಅವರಿಬ್ರು ಮಾತಾಡ್ತಿರೋದನ್ನ ನಾವು ಹೋಗಿದ್ದೆ. ಅಲ್ಲಿರ್ತಕ್ಕಂಥ ಒಂದು ಕೆಲಸ ಮಾಡೋರು ಎಲ್ಲರೂ ಕೂಡ ಬಾಗ್ಲ ಹತ್ರ ನಿಂತ್ಕೊಂಡು ಕೇಳಿಸ್ಕೊತಿದ್ದಾರೆ. ಬಟ್ ಭಾಗ್ಯಗಾಗ್ಲಿ ಆದೀಶ್ವರ್ಗಾಗ್ಲಿ ಅದ್ರ ಬಗ್ಗೆ ಸುಳಿವೇ ಇಲ್ಲ. ತದನಂತರ ಇಬ್ರು ಕೂಡ ಮನೆ ಕಡೆ ಹೊರಡ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಅದನ್ನೆಲ್ಲ ನೋಡಿ, ಭಾಗ್ಯ ನಿನ್ ಕತೆ ಮುಗೀತು, ಇನ್ನು ನಿನ್ನ ಕತೆ ಅಷ್ಟೇ, ಏನೇನ್ ನಡೆಯುತ್ತೋ ನಿನ್ನ ಬದುಕಲಿ ಅಂತ ಅನ್ಕೋತದಾಳ. ಇತ್ತ ಕಡೆ ತಾಂಡವ್ ಮನೆಗೆ ಬರ್ತಾರೆ. ಶ್ರೇಷ್ಠ ಇನ್ನೂ ಕೂಡ ಆಫೀಸಿಂದ ಮನೆಗೆ ಬಂದಿಲ್ಲ. ಬೆಲ್ ರಿಂಗ್ ಆಗತ್ತೆ, ತನ್ವಿನೇ ಡೋರ್ ಓಪನ್ ಮಾಡ್ತಾಳೆ. ಇಲ್ಲಿ ಆ ಶ್ರೇಷ್ಠ ಡೋರ್ ಓಪನ್ ಮಾಡೋದಕ್ಕೆ ಇಷ್ಟೊತ್ತು ಯಾಕೆ ತಗೊಂಡು ಅಂದಾಗ ಅಲ್ಲಿ ಶ್ರೇಷ್ಠ ಆಂಟಿ ಇನ್ನೂ ಕೂಡ ಬಂದಿಲ್ಲ, ಪಾಪ ಅವರು ಆಫೀಸಲ್ಲೇ ಇದ್ದಾರೆ ಅನ್ಸುತ್ತೆ. ಹೌದು, ತುಂಬಾ ಟಯರ್ಡ್ ಆಗಿದ್ದೀರಾ ಅನ್ಸುತ್ತೆ, ಕಾಫಿ ಮಾಡ್ಕೊಂಡು ಬರ್ತೀನಿ ರೀ, ನಿಮ್ಗೆ ತಲೆನೋವು ಬಂದ್ರೆ ಕಾಫಿ ಕುಡಿದ್ರೆ ಹೋಗುತ್ತಲ್ವಾ ಅಂದಾಗ ಪರವಾಗಿಲ್ಲ ಬಿಡು ಪುಟ್ಟ ಪುಟ್ಟ ಅಂತ ಹೇಳಿ ತಾಂಡವ್ ಹೇಳಿದಾಗ ಇಲ್ಲ ಪಾಪ ಇರಿ ಅಂತ ಹೋಗಿ ತನ್ವಿನೇ ಕಾಫಿ ಮಾಡ್ಕೊಂಡು ಬಂದು ಕೊಡ್ತಾಳೆ. ಕಾಫಿ ಅಂತೂ ತುಂಬಾ ಟೇಸ್ಟ್ಫುಲ್ ಆಗಿರುತ್ತೆ, ಇಷ್ಟು ಚೆನ್ನಾಗಿ ಮಾಡಿದ್ಯಾ ಕಂದ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತದ. ಈಗ ಹೋಗಿ ನೀನು ಓದ್ಕೋ ಅಂದಾಗ ಖಂಡಿತ ಪಾಪ ಓದ್ಕೋತೀನಿ, ಅದಕ್ಕೂ ಮುನ್ನ ಸ್ವಲ್ಪ ಸಕ್ಕರೆ ಚೆಲ್ಬಿಟ್ಟಿದೆ, ಅದನ್ನ ಕ್ಲೀನ್ ಮಾಡಿ ಹೋಗ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾಳೆ. ಈ ಕಡೆ ತಾಂಡವ್ ಇಷ್ಟು ದಿನ ಈ ಮನೆಗೆ ಬಂದಾಗ ನೆಮ್ಮದಿನೇ ಇರಲಿಲ್ಲ, ಯಾವಾಗಲೂ ಕೂಗಾಟ ಹಾರಾಟ ಚೀರಾಟನೇ ಇರ್ತಿತ್ತು. ಇವತ್ತೇ ಪೀಸ್ಫುಲ್ ಆಗಿರೋದು. ನಿಜವಾಗ್ಲೂ ಇದಕ್ಕೆಲ್ಲ ಕಾರಣ ನನ್ನ ಮಗಳೇ. ನನ್ನ ಮಗಳನ್ನ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಇನ್ನು ಮುಂದೆ ಇಷ್ಟನೇ ಪಡೋದಿಲ್ಲ. ನನ್ನ ಮಗಳನ್ನ ಮಿಸ್ ಮಾಡಿಕೊಂಡು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ನಾನು. ಇನ್ನೇನೇ ಇದ್ರೂ ಭಾಗ್ಯ ಬಂದರು ನನ್ನ ಮಗಳನ್ನಂತೂ ನಾನು ಯಾವುದೇ ಕಾರಣಕ್ಕೂ ಕೂಡ ಕಳಿಸೋದಿಲ್ಲ ಅಂತ ತಾಂಡವ್ ಡಿಸೈಡ್ ಮಾಡ್ಕೋತಾರೆ. ಆತ ಕಡೆ ಆದೀಶ್ವರ್ ಭಾಗ್ಯನ ಕರ್ಕೊಂಡು ಕಾರಲ್ಲಿ ಹೋಗ್ಬೇಕಿದ್ರೆ ಈ ಕಡೆ ಭಾಗ್ಯಗೆ ಕುಸುಮ ಅವ್ರು ಕಾಲ್ ಮಾಡ್ತಾರೆ, ಎಲ್ಲಿದ್ಯಾ ಇನ್ನೂ ಬರ್ಲಿಲ್ವಲ್ಲ ಅಂತ. ಆದಿ ಅವ್ರ ಜೊತೆನೆ ಮನೆಗೆ ಬರ್ತಿದ್ದೀನಿ ಅಂದಾಗ ಸರಿ ಆಯ್ತು ಕ್ಷೇಮವಾಗಿ ಬನ್ನಿ ಅಂತ ಹೇಳಿ ಕುಸುಮ ಅವರು ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಭಾಗ್ಯ ಹಾಗೆ ಮಾತನಾಡ್ತಾ ಇರ್ಬೇಕಿದ್ರೆ ಇದೇನಿದು, ಯಾಕೆ ಆಫೀಸಿಗೆ ಬರಕ್ ಹೋದ್ರಿ ಅಂದಾಗ ಮನೇಲೆ ಕೊರೋಕ್ಕಾಗತ್ತಾ, ನನಗೇನಾಗದೆ ಅಂತ ಹೇಳ್ತಿದ್ದಾರೆ. ಮೊದಲೆಲ್ಲ ನೀವು ಈ ರೀತಿ ಇರ್ತಾನೆ ಇರಲಿಲ್ಲ, ಈಗ ನೀವು ಯೋಚನೆ ಮಾಡೋ ರೀತಿ ನಡ್ಕೊಳ್ಳೋ ರೀತಿ ಎಲ್ಲ ಬದಲಾಗಿದೆ. ಮೊದಲು ನಿಮ್ಮಲ್ಲಿ ನೋವಿತ್ತು, ಈಗಲೂ ಕೂಡ ನೋವಿದೆ ಅಂತ ಹೇಳಿದಾಗ ಈ ಕಡೆ ಭಾಗ್ಯಗೆ ಆ ಒಂದು ಹೋಟೆಲ್ಗೆ ಹೋಗಿದ್ದು, ಹೋಟೆಲಲ್ಲಿ ಕೆಲಸ ಸಿಕ್ಕಿದ್ದು, ಅಲ್ಲಿ ತನಗೆ ಏನೂ ಬರದೇ ಇದ್ದದ್ದು, ಎಲ್ಲರೂ ಹಾಡ್ಕೊಂಡಿದ್ದು, ನಂತರ ಕಲ್ತದ್ದು, ತದನಂತರ ಇಲ್ಲಿ ಇಂಟರ್ವ್ಯೂ ಅನ್ನು ಫೇಸ್ ಮಾಡಿದ್ದು, ಅಲ್ಲಿ ಜಾಬ್ ಸಿಕ್ಕಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊಳ್ತಾರೆ. ಜೊತೆಗೆ ತನ್ನ ಗಂಡನನ್ನ ಬಿಟ್ಕೊಟ್ಟಂತ ಆ ಒಂದಷ್ಟು ವಿಷಯಗಳು ಕೂಡ ಅವರಿಗೆ ನೆನಪಾಗತ್ತೆ. ಇದನ್ನೆಲ್ಲ ನೆನೆಸ್ಕೊಂಡಂತ ಭಾಗ್ಯ ಸ್ವಲ್ಪ ಹಾಗೆ ಮಂಕಾಗ್ತಾರೆ. ಯಾಕೆ ನನ್ಗರ್ಥ ಆಗತ್ತೆ, ನಿಮ್ಮ ನೋವುಗಳು ನಿಮಗೆ ಕಾಣಿಸ್ತದೆ ಅಲ್ವಾ ಅಂತ ಹೇಳಿ ಆದೇಶ್ವರಿ ಹೇಳಿದಾಗ, ಖಂಡಿತ ಅದೇನೇ ಇರ್ಬೋದು, ಆದರೆ ನಾನು ಮೊದಲು ಇದ್ದಾಗಿಲ್ಲ, ಮೊದಲು ನಾನು ಬೇರೆ ರೀತಿ ಇದ್ದೆ, ಬಟ್ ಇವತ್ತು ಧೈರ್ಯವಾಗಿ ಎಲ್ಲವನ್ನ ಕೂಡ ಫೇಸ್ ಮಾಡ್ತಿದ್ದೀನಿ, ಅದಕ್ಕೆಲ್ಲ ಕಾರಣ ನೀವೇನೆ. ನಾನು ಮೊದಲು ಜಸ್ಟ್ ನನ್ನ ಮನೆಯವ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೆ, ಇನ್ನು ಯಾರ ಬಗ್ಗೆ ಕೂಡ ಯೋಚನೆ ಮಾಡ್ತಿರ್ಲಿಲ್ಲ. ನನ್ನ ಮನೆ ಆಯಿತು, ಅವ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು ಅಂತ. ಬಟ್ ಇವತ್ತು ನನ್ನ ಯೋಚನೆ ಬದಲಾಗಿದೆ, ಅದಕ್ಕೆಲ್ಲ ಕಾರಣ ನೀವೇನೆ. ಜೊತೆಗೆ ನೀವು ಮನೆಗೆ ಬಂದಿದ್ರಲ್ವ, ಆಗ ನೀವು ನಡ್ಕೋತಿದ್ದ ರೀತಿ ಎಲ್ಲ ನೋಡಿ ಎಷ್ಟು ನಗು ಬರ್ತಿತ್ತು ಗೊತ್ತಾ, ಅಷ್ಟೇ ತುಂಬ ನೋವಾಯಿತು, ಇದು ಎಲ್ಲದಕ್ಕೂ ಕೂಡ ನಾನೇ ಕಾರಣ ಆಗ್ಬಿಟ್ಟ ಅಂತ ಹೇಳಿದ ಹಾಗೆ ಮಾತಾಡ್ಕೊಂಡು ಮನೆಗೆ ಬರ್ತಾರೆ. ಇಲ್ಲಿ ಭಾಗ್ಯ ಆದೇಶ್ವರ್ ನೋಡಿದ ಕುಸುಮವ್ರಿಗೆ ತುಂಬ ಖುಷಿ ಆಗುತ್ತೆ. ನನ್ನ ಸೊಸೆ ಆದಿ ಬಂದ್ಮೇಲೆ ತುಂಬ ಖುಷಿಯಾಗಿದ್ದಾಳೆ, ಅದಕ್ಕೆಲ್ಲ ಕಾರಣ ಆದಿನೇ. ನನ್ನ ಸೊಸೆ ಯಾವತ್ತೂ ಕೂಡ ಹೀಗೆ ಖುಷಿ ಖುಷಿಯಿಂದ ಇರುವ ಹಾಗೆ ಮಾಡು ಭಗವಂತ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾರೆ ಕುಸುಮ ಅವರು. ಆದರೆ ಇಲ್ಲಿ ನಿಜಕ್ಕೂ ಭಾಗ್ಯ ಮತ್ತು ಆದಿ ನಡುವೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂದರೂ ಕೂಡ ಇಲ್ಲಿ ಸಂಬಂಧ ಕಲ್ಪಿಸುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇದರಿಂದ ರೊಚ್ಚಿಗೆದ್ದಂತಹ ಭಾಗ್ಯ ಎಲ್ಲಿ ಶ್ರೇಷ್ಠಗೆ ಪಾಠ ಕಲಿಸ್ತಾರೆ. ಆತ ಕಡೆ ಕನಿಕಾ ನಾಟಕ ಕುತಂತ್ರ ಏನು ಅನ್ನೋದನ್ನ ಕೂಡ ಬಯಲಿಗೆಳಿತಾರ ಭಾಗ್ಯ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.